ಪ್ರಿಯ ವೀಕ್ಷಕರೇ ನಮಸ್ಕಾರ. ಎಲ್ರಿಗೂ ಆತ್ಮೀಯವಾದ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆಲ್ರಿಗೂ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಜೀವನದಲ್ಲಿ ಇವತ್ತು ಎಂತೆಂಥ ವಂಚನೆಗಾರರು ಮೋಸಗಾರರು ಇದ್ದಾರೆ ಅಂದರೆ, ಇದೊಂದು ಸ್ಟೋರಿ ಯಾಕೆ ಮಾಡ್ತಿದ್ದೀನಿ ಅಂದರೆ, ನಿಮ್ಮ ಹತ್ರನೂ ಬರ್ತಾರೆ ಇಂಥ ಜನ ಏನೋ ವಂಚಕತನ ಮಾಡಿಕೊಂಡು. ಈಗ ನೋಡಿ, ಲ್ಯಾಂಡ್ ಮಾಫಿಯಾ ಇದೆ, ಮ್ಯಾನ್ ಪವರ್ ಇದೆ, ಮನಿ ಪವರ್ ಇದೆ, ಮಸಲ್ಸ್ ಪವರ್ ಇದೆ, ಎಂತಿಂಥ ಕಳ್ಳಕಾಕರಿದ್ದಾರೆ, ಕೃತ್ಯಗಳನ್ನ ಎಸಗ್ತಾರೆ, ಎ ಟಿ ಎಮ್ ಕಳ್ತನ ಮಾಡ್ತಾರೆ, ಅಕೌಂಟ್ಸಲ್ಲಿ ಹಣವನ್ನು ಹೇಗೆ ಹ್ಯಾಕ್ ಮಾಡೋದಂತ ಇರ್ತಾರೆ. ಇವೆಲ್ಲರೂ ಟೆಕ್ನಿಕಲ್ ಮುಖಾಂತರ ತಮ್ಮ ತಂತ್ರಜ್ಞಾನಿಕೆ ಆಧುನಿಕ ರೀತಿಯ ತಂತ್ರಜ್ಞಾನ ಬಳಸಿ ಇದನ್ನೆಲ್ಲ ಉಪಯೋಗ ಮಾಡ್ಕೊತ ಹೋಗ್ತಾರೆ. ಆದರೆ ಅವರು ಅದನ್ನೇ ಒಂದು ಪರಿಪಾಠ ಮಾಡ್ಕೊಂಡ್ಬಿಡ್ತಾರೆ, ಆದ್ರಿಂದನೇ ಅವರಿಗೆ ಒಂದು ರುಚಿ ಹತ್ಬಿಟ್ಟಿರುತ್ತೆ, ಅದನ್ನೇ ಮಾಡ್ಕೊತ ಹೋಗ್ಬಿಡ್ತಾರೆ. ಈ ಮತ್ತೊಂದು ವಂಚಕರ ತಂಡ ಹೇಗಿದೆ ನೋಡಿ, ನಿಮ್ಮ ಜೊತೆ ಆಪ್ತರಾಗಿ ಬರ್ತಾರೆ, ಮಿತ್ರತ್ವ ಗಳಿಸ್ತಾರೆ, ನಿಮ್ಮ ಹತ್ರ ಪ್ರೀತಿಯಿಂದ ಇರ್ತಾರೆ, ಸಹಬಾಳ್ವೆಯಿಂದ ಸಿಗ್ತಾರೆ, ಏನಾದರೂ ನಿಮಗೆ ಒಂದು ಸ್ವಲ್ಪ ತಂದು ಕೊಡೋದು ಮಾಡೋದು, ಊಟ ತಿನಿಸು ಇಂಥವೆಲ್ಲ, ಚಹಾ ಕುಡಿಸೋದು ಇಂಥವೆಲ್ಲ ಮಾಡಿ ನಿಮ್ಮ ಮನಸ್ಸು ಗೆಲ್ತಾರೆ. ಆವಾಗ ನೀವೇನು ಮಾಡ್ತೀರಾ, ಎಷ್ಟೊಂದು ಒಳ್ಳೆಯವರು ಇದ್ದಾರಪ್ಪ ಇವರು, ಪಾಪ ನಮ್ಮ ಬಗ್ಗೆ ಎಷ್ಟೊಂದು ಅಭಿಮಾನದಿಂದ ಬರ್ತಾರೆ, ಎಷ್ಟೊಂದು ಕೂಡ್ತಾರೆ ಅಂತ. ಆದರೆ ಇವರು ತಮ್ಮ ಹೃದಯದಲ್ಲಿ ಒಂದು ವಂಚಕ ಸ್ಥಾನ ಇಟ್ಕೊಂಡ್ಬಂದಿರ್ತಾರೆ. ಆ ವಂಚಕ ಸ್ಥಾನ ಮತ್ತು ವಂಚಕತನದ ತಂತ್ರ ಏನು ನಾ ಹೇಳ ಬಯಸುತ್ತೇನೆ ನೋಡಿ ವೀಕ್ಷಕರೇ. ಇಂಥ ಜನ ಬಂದು ನಿಮ್ಮ ಹತ್ರ ನಿಮ್ಮ ಮನಸ್ಸಿಗೆ ಗೆದ್ಕೊಂಡು ನಿಮ್ಮಿಂದ ಏನು ಕೆಲಸ ಆಗಬೇಕು ಆ ಕೆಲಸಗಳನ್ನ ಮಾಡ್ಕೋತಾರೆ. ಉದಾಹರಣೆ, ಒಂದೇನೋ ನಿಮ್ಮ ಹತ್ರ ಒಂದು ನೀವೇನೋ ಒಂದು ಇನ್ಫ್ಲೂಯೆನ್ಸ್ ಮನುಷ್ಯ ಇದ್ದೀರಾ, ನಿಮ್ಮಲ್ಲೇನೋ ಒಂದು ಒತ್ತಡ ಪ್ರಭಾವ ಇದೆ, ಒಂದೇನೋ ಒಂದು ನಿಮ್ಮ ಹತ್ರ ಈ ಒಂದು ಒತ್ತಡದಿಂದ ಕೆಲಸ ಆಗುತ್ತೆ, ನೀವು ಹೇಳಿದರೆ ಒಂದು ದೊಡ್ಡ ಮನುಷ್ಯ ನಿಮ್ಮ ಮಾತನ್ನು ಕೇಳುತ್ತಾರೆ, ಮಾತಿನಿಂದ ಚಾಕಚಕ್ಯತೆ ಇದೆ, ನಿಮ್ಮದೊಂದು ಏನೋ ಒಂದು ದೊಡ್ಡ ಹುದ್ದೆಯಲ್ಲಿದ್ದೀರಾ, ನೀವು ಆ ದೊಡ್ಡ ಹುದ್ದೆಯಿಂದ ನೀವು ಒಂದು ಸ್ವಲ್ಪ ಹೇಳಿದರೆ ಕೆಲಸ ಆಗುತ್ತೆ ಅಂತ ಆ ವಂಚಕರು ಬಂದು ಕೈ ಮುಗಿದು ನಿಮ್ಮನ್ನು ಕೇಳ್ಕೊತಾರೆ. ಆ ಕೆಲಸ ಮಾಡ್ಕೊಳ್ಳೋದ್ನಲ್ಲಿ ಕನಿಷ್ಠ ಇಲ್ಲಾಂದ್ರೂ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆಗುತ್ತೆ. ನಾಲ್ಕು ತಿಂಗಳೂ ನಿಮ್ಮನ್ನು ಬಿಡಲ್ಲ ಅವರು, ಸತತ ಬರ್ತಾರೆ, ದಿನನಿತ್ಯ ದೂರವಾಣಿ ಮಾಡ್ತಾರೆ, ಕ್ಷೇಮ ಸಮಾಚಾರ ಕೇಳ್ತಾರೆ, ತಂದು ಬಿಡೋದು ಮಾಡ್ತಾರೆ, ಮೋಟ್ರ್ ಬೈಕ್ನಲ್ಲಿ ಒಯ್ತಾರೆ, ಬರ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಅವ್ರ ಹೃದಯದಲ್ಲಿ ಒಂದು ಚೂರಿ ಇಟ್ಕೊಂಡ್ಬಂದಿರ್ತಾರೆ ಅವರು ನೀಚರು. ಆ ನೀಚರು ಎಂಥವ್ರು ಇರ್ತಾರಂದರೆ, ಕೆಲಸ ಆಗೋಕ್ಕಿಂತ ಮುಂಚಿತ ನೀವೇ ದೇವರು, ನೀವು ನಮಗೆ ಅನ್ನ ಹಾಕಿದ ದೇವರು, ಆ ದೇವರ ರೂಪದಲ್ಲಿ ನಿಮ್ಮನ್ನು ನೋಡುತ್ತೇವೆ ನಾವು, ಅದನ್ನು ಫೋಟೋ ಹಾಕಿ ಪೂಜೆ ಮಾಡುತ್ತೇವೆ ನಾವು, ನೀವು ನಮ್ಮ ಕೆಲಸ ಮಾಡಿಕೊಡಿ ಸಾರ್ ಅಂತ ಕಾಲು ಬೀಳ್ತಾರೆ. ಅವ್ರ ತಾಯಿಗಳನ್ನ ತಂದು ಕಾಲು ಬೀಳಿಸ್ತಾರೆ. ನೋಡಿ ಎಂಥ ದುರ್ಬುದ್ಧಿ ಅವ್ರು ಇರಬೇಕು, ಎಂಥ ನೀಚರಿರ್ಬೇಕು, ಎಂಥ ಮೋಸಗಾರರಿರ್ಬೇಕು ಇವರು. ಇವೆಲ್ಲ ಘಟನೆಗಳು ಇವತ್ತು ನಡೀತಾ ಇದ್ದಾವೆ. ಆವಾಗ ನೀವೇನು ಮಾಡ್ತೀರಾ, ಇರಲಿ ಅಪ್ಪ ನಮ್ಮವನು ಇದ್ದಾನೆ, ಆಗಲಿ ಒಂದು ಒಳ್ಳೇದಾಗಲಿ ಅಂತ ನೀವು ಬಯಸಿ ಅವ್ನ ಕೆಲಸ ಮಾಡಿ ಕೊಡ್ತೀರಾ. ಆ ಕೆಲಸ ಆದಮೇಲೆ ಆ ಕಳ್ಳ ಏನು ಮಾಡ್ತಾನೆ, ತಿರುಗಿ ನಿಮ್ಮನ್ನು ನೋಡೋಲ್ಲ ವಾಪಸ್ಸು. ಮತ್ತೆ ನಿಮ್ಮ ಬಗ್ಗೆ ಏನೋ ಹೀಯಾಳಿಸಿ ಮಾತಾಡೋದು, ನಿಮ್ಮ ಬಗ್ಗೆ ತೆಗಳಿ ಮಾತಾಡೋದು, ನಿಮ್ಮ ಬಗ್ಗೆ ವಿನಾಕಾರಣ ಇಲ್ಲ ಸಲ್ಲದ ಏನೋ ಒಂದು ಆರೋಪಗಳನ್ನ ಮಾಡ್ಕೋತಾ ಹೋಗೋದು, ಈ ನೀಚರ ಬುದ್ಧಿ. ಹಾಗಾದರೆ ಅವ್ರಿಗೆ ನಾವೇನು ಹೆಸರಿಟ್ಟಿದ್ದೀವಿ ಗೊತ್ತಾ? ಇವರು ಶನಿ ಸಂತಾನಗಳು ಅಂತ ಇಡ್ತೀವಿ ನಾವು. ಶನಿ ಸಂತಾನಗಳಂದರೆ ಯಾರಿಗೋ ಹುಟ್ಟಿದ ಶನಿ ಸಂತಾನಗಳು. ಇದು ನೈಜ ರೂಪದಲ್ಲಿ ಇಂಥ ವಿಸ್ಮಯ ಘಟನೆಗಳು ಎಂತಿಂಥ. ನಾನು ಬೆಂಗಳೂರು, ತುಮಕೂರು, ದಾವಣಗೆರೆ, ದೆಹಲಿಯಲ್ಲಿಯೂ ಇದ್ದಾಗ ನಾವು ಟೈಮ್ ನಮಗೆ ಆಫೀಸ್ ಕೆಲಸ, ಕಚೇರಿ ಕೆಲಸ ಮುಗಿದ ತಕ್ಷಣ ನಾವು ಹೊರಗಡೆ ಕೂಡ್ತಿದ್ವಿ, ಇಂಥವೆಲ್ಲ ವಿಚಾರಗಳು ಬರ್ತಿದ್ವು. ಅಲ್ಲಿ ಏನೋ ಒಂದು ಬಂದು ದುಂಬಾಲು ಬಿದ್ದು ನಿಮ್ಮ ಕೆಲಸ ಮಾಡ್ಕೊಳ್ಳೋದು, ನಮ್ಮಿಂದ ಆ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗಿ ಆಮೇಲೆ ತಂತ್ರಗಾರಿಕೆಯಿಂದ ಮೋಸ ಮಾಡೋದು. ಈ ಮೋಸಗಾರರು ಇವ್ರು ಹೇಗೆ ಬದುಕ್ತಾರೆ ಹೇಳಿ ನೋಡೋಣ. ದೈನಂದಿನ ಒಂದು ಏನೋ ಮನೆಯಲ್ಲಿ ಏನೋ ಬಡ್ಡಿ ವ್ಯವಹಾರಗಳನ್ನು ಮಾಡೋದು, ಇವರೆಲ್ಲ ಸಂಘಗಳಿಂದ ಅಂಥ ಇಂಥ ದುಡ್ಡುಗಳನ್ನ ತಂದು ಒಂದು ಅವ್ಯವಹಾರಗಳನ್ನ ಮಾಡೋದು, ಇವರು ಎಲ್ರಿಗೂ ಮೋಸನೇ ಮಾಡೋ ಇವರ ಪ್ರವೃತ್ತಿ. ಬೆಳಿಗ್ಗೆ ಎದ್ದ ತಕ್ಷಣ ಯಾರನ್ನ ಇವತ್ತು ಮೋಸ ಮಾಡಬೇಕು, ಯಾರನ್ನ ಇವತ್ತು ನಾಷ್ಟ ಹಾಕಬೇಕು, ಯಾರಿಗೆ ಊಟ ಮಾಡ ಮಾಡಬೇಕು, ಯಾರ್ದು ಸಾಯಂಕಾಲ ಊಟದ ವ್ಯವಸ್ಥೆ ಮಾಡ್ಕೊಂಡು ಮನೆಗೆ ಬರಬೇಕು. ಈ ಕಳ್ಳರು ಯಾರ್ದೋ ಒಂದು ವಾಹನವನ್ನು ಸಹಿತ ಕಳ್ಳತನ ಮಾಡ್ಕೊಂಡು ಹೋಗಿ ಅದರಿಂದನೂ ದುರುಪಯೋಗ ಪಡ್ಕೋತಾರೆ. ಇಲ್ಲೇ ಹೋಗಿ ಬರ್ತೀನಿ, ಅಲ್ಲೇ ಹೋಗಿ ಬರ್ತೀನಿ, ಇಂಥ ಒಂದು ದೈನಂದಿನ ಇದು. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ನಿಮಗೂ ಆಗಿರ್ಬೋದು. ಈ ಏನು ವೀಕ್ಷಣೆ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ, ನಿಮಗೂ ನೀವು ಅದರಲ್ಲಿ ಒಬ್ರು ಇರ್ಬೋದು ಈ ಮೋಸದ ತಂತ್ರಕ್ಕೆ ಒಳಗಾದವರು. ಆಮೇಲೆ ಏನು ಮಾಡ್ತಾರೆ, ಸ್ನೇಹ ಹೆಚ್ಚಾದ್ಮೇಲೆ ತಮ್ಮ ಕೆಲಸ ಆದಮೇಲೆ ಆಮೇಲೆ ಒಂದು ತಂತ್ರ ಬಳಸ್ತಾರೆ. ಹೇಗೋ ಒಂದು ಏನೋ ಮಾಡಿ ಜಗಳ ಮಾಡಿ ಏನೋ ಒಂದು ತಂಟೆ ತಕರಾರು ಮಾಡಿ ಅಲ್ಲಿಂದ ಹೇಗೋ ಅವರನ್ನು ಅಲ್ಲಿಂದ ಹೋಗೋದು ಬೇಕಾಗಿರುತ್ತೆ. ಯಾಕಂದರೆ ಒಂದು ಋಣವನ್ನು ತೀರಿಸ್ಬೇಕಾಗುತ್ತೆ, ಏನಾದರೂ ಅವ್ರಿಗೆ ಒಂದು ಕೊಡೋ ಪರಿಸ್ಥಿತಿ ಬರುತ್ತೆ, ಏನಾದರೂ ಒಂದು ಕಮಿಟ್ಮೆಂಟ್ ಆಗಿರುತ್ತೆ. ಈ ಕೆಲಸ ಆದಮೇಲೆ ಇಂತಿಷ್ಟು ನಮಗೆ ಹೆಲ್ಪ್ ಮಾಡ್ಬೇಕು ನೋಡಪ್ಪ, ಇಲ್ಲಿಗೆ ಕೊಡ್ತೀನಿ ನಾನು ಅಂತ ಹೇಳಿರ್ತಾರೆ. ಅದನ್ನು ಕೊಡೋಲ್ದ ತಪ್ಪಿಸಿ ಮೋಸ ಮಾಡಿ ಹೋಗಿರ್ತಾರೆ. ಆ ಮೋಸ ಮಾಡಿ ಹೋಗೋ ಟೈಮ್ದಲ್ಲಿ ಏನು ಮಾಡ್ತಾರೆ, ಯಾವುದೇ ಒಂದು ನೆವ ಮಾಡ್ಕೊಂಡು ಏನೋ ಒಂದು ಸಣ್ಣ ಕಾರಣದಿಂದ ಅದನ್ನು ಬಿಕ್ಕಟ್ಟು ಮಾಡ್ಕೊಂಡು ಓಡೋಗ್ಬಿಡ್ತಾರೆ. ಆ ಓಡಿ ಹೋದ ಮೇಲೆ ಇವರು ತಿರುಗಿ ಇವರಿಗೆ ಒಂದು ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡೋದಿಲ್ಲ. ಅಂದರೆ ಎಂಥ ನೀಚ ಶನಿ ಸಂತಾನಗಳು ಇವರು. ಇವರು ಎಲ್ಲೋ ಬದುಕಿ ಎಲ್ಲೋ ಹುಟ್ಟಿ ಯಾರಿಗೋ ಹುಟ್ಟಿ ಏನೇನೋ ಶನಿ ಸಂತಾನಗಳಾಗಿ ಪರಿವರ್ತನೆ ಆಗಿ ಬರ್ತಾರೆ. ಇವರ ಹುಟ್ಟಿ ಗುಣದಿಂದಲೇ ಮೋಸ ವಂಚನೆ ಇವರಲ್ಲಿರುತ್ತೆ. ಯಾವುದೋ ಒಂದು ಅಮಾಯಕರನ್ನು ಬೋಳಿಸೋದು, ಅಮಾಯಕರನ್ನು ಹತ್ರ ಅವರ ಹತ್ರ ದುಡ್ಡು ಬಡ್ಡಿ ವ್ಯವಹಾರದಲ್ಲಿ ಮುಳಿಸೋದು, ಅವರ ಮನಸ್ಸನ್ನು ನೋವು ಮಾಡೋದು, ಇಂಥ ಎಲ್ಲ ಕೃತ್ಯಗಳು ಇಂದು ಜನಜೀವನದಲ್ಲಿ ನಡೀತಾ ಇದ್ದಾವೆ. ಅದರಿಂದ ನೀವು ವೀಕ್ಷಣೆ ಮಾಡ್ತಾ ಇರುವಂಥ ನಾನು ಸಭ್ಯಗ್ರಸ್ತರಿಗೆ ಹೇಳ್ತಾ ಇದ್ದೀನಿ, ಮಾನವೀಯತೆ, ಮನುಷ್ಯತ್ವ, ಈ ಪ್ರೀತಿ ವಾತ್ಸಲ್ಯ, ಈ ಕ್ರೋಧ ಭಾವನೆಗಳು, ಇದು ನ್ಯಾಯ ಅನ್ಯಾಯದ ರೀತಿ ಒಂದು ಹೋರಾಟ ಮಾಡುವಂಥ ಪ್ರವೃತ್ತಿ ಬೆಳ್ಕೊಂಡು ಬಂದಾಗ ನಾವು ಭಾಳ ಅರ್ಥ ಮಾಡ್ಕೋಬೇಕು. ಇವತ್ತು ನಿಮ್ಮಲ್ಲೂ ಇಂಥ ಸೋಗಲಾಡಿಯ ಮುಖವಾಡ ಹಾಕ್ಕೊಂಡು ಕಾಣದ ಪುರುಷನ ಗತೆ, ಕಾಣದ ಕೈವಾಡನ ಪುರುಷನ ಗತೆ ಯಾವುದೋ ಒಂದು ಸೋಂಗ ಹಾಕ್ಕೊಂಡು ಬಂದು ಆ ಮುಖವಾಡವನ್ನು ಬೇರೆ ಮುಖವಾಡವನ್ನು ತೋರಿಸಿ ನಿಮ್ಮನ್ನು ವಂಚನೆ ಮಾಡುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಇದನ್ನು ದೈನಂದಿನ ನೀವು ನೋಡಿ. ನೀವು ಯಾವುದೋ ಒಂದು ಜ್ಯೋತಿಷ ರೂಪದಲ್ಲಿ ಬರ್ತಾನೆ ಒಂದು ಮೋಸಗಾರ, ಯಾವುದೋ ಒಂದು ಬಟ್ಟೆ ವ್ಯಾಪಾರದಲ್ಲಿ ಬರ್ತಾನೆ ಮೋಸಗಾರ, ಯಾವುದೋ ಒಂದು ಚಿನ್ನದ ಬಳೆ ನಿಮ್ಮನ್ನು ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಅವನು ಒಬ್ಬ ಮೋಸಗಾರ. ಆ ಮೋಸಗಾರ ವೃತ್ತಿಯಲ್ಲಿ ಮೋಸಗಾರ ಬಿಡಿ, ಇವರು ನಮ್ಮ ಜೊತೆ ಸಂಬಂಧ ಬೆಳೆಸ್ಕೊಂಡು ನಮ್ಮ ಜೊತೆ ಅನ್ಯೋನ್ಯ ಭಾವೈಕ್ಯತೆ ಇಟ್ಕೊಂಡು ಪ್ರೀತಿಯ ಸುಳ್ಳು ಮಾತುಗಳನ್ನಾಡಿ ನಾಟಕ ರೂಪದಲ್ಲಿಯೇ ಒಂದು ಸೋಗಲಾಡಿತನವನ್ನು ಮಾತನಾಡಿ ಇವರ ಮನಸ್ಸನ್ನು ನಮ್ಮನ್ನು ಗೆಲ್ಲಿಸಿ ಹುರಿದುಂಬಿಸಿ ನಮ್ಮ ಹೋಗುವಾಗ ಕಾಲು ಬೀಳೋದು, ಬರುವಾಗ ಕಾಲು ಬೀಳೋದು, ನೀವೇ ದೇವರನ್ನೋದು, ಕೆಲಸ ಆದ ಮೇಲೆ ನೀವೇ ದೆವ್ವ ಅನ್ನೋದು, ಇಂಥ ನೀಚರಿದ್ದಾರೆ ವೀಕ್ಷಕರೇ. ಅಂಥ ನೀಚರ ಬಗ್ಗೆ ನೀವು ಬಹಳ ಎಚ್ಚರದಿಂದ ಇರಬೇಕು.
ಏನೋ ಒಂದು ಕಳ್ಳರಿದ್ದಾರೆ, ಕಳ್ಳರು ಬಂದು ಮನೆ ರಾತ್ರಿ ಮಲಗಿದ ಮೇಲೆ ಕಳ್ತನ ಮಾಡ್ತಾರೆ. ಆ ಕಳ್ಳರ ವೃತ್ತಿ ಇದೆ, ಆ ಕಳ್ಳರು ಅದೇ ವೃತ್ತಿ, ಅದನ್ನು ಬಿಟ್ಟುಬಿಡಿ. ಈ ಮಹಾಕಳ್ಳರು ಸೋಗಲಾಡಿ ಏನು ಇವ್ರದ್ದು ಪೋಷಾಕು, ಏನು ಇವ್ರದ್ದು ಬಟ್ಟೆ, ಏನು ಇವರ ಆಭರಣ ತೊಡೋದು, ಏನು ಇವ್ರದ್ದು ಗಾಡಿ ಹೊಡೆದಾಟ ಮಾಡೋದು, ಏನು ಇವ್ರದ್ದು ಡಂಬಾಚಾರ, ಏನು ಇವ್ರದ್ದು ಐಷಾರಾಮಿ ಜೀವನ, ಎಲ್ಲವೂ ಜನರನ್ನು ಟೊಪ್ಪಿಗೆ ಹಾಕಿದಂಥ ದುಡ್ಡಿನಿಂದಲೇ ಇವರು ಮಜಾ ಉಡಾಯಿಸೋರು. ಈ ನೀಚರು ಎಲ್ಲೋ ಒಂದು ಹೋಗಿ ಒಂದು ಅಪಘಾತದಲ್ಲಿ ಒಂದು ಏನೋ ಇವರಿಗೆ ಶಾಪ ತಟ್ಟೋದಂತೂ ಗ್ಯಾರಂಟಿ. ಯಾಕಂದರೆ ಒಂದು ಒಳ್ಳೆ ಮನುಷ್ಯನವನು ಎಲ್ಲ ಕೆಲಸ ಬಿಟ್ಟು ಅವ್ರ ಕೆಲಸಕ್ಕೆ ಬೆನ್ನತ್ತಿ ಅವ್ರದ್ದೆಲ್ಲ ಒಳ್ಳೇದು ಕೆಲಸ ಮಾಡ್ಕೊಂಡು ಬಂದಿರ್ತಾನೆ. ತನ್ನ ಹೊಟ್ಟೆಗೆ ಊಟ ಇಲ್ಲದವರು ಸಹಿತ ಆತನ ಕೆಲಸ ಮಾಡಿಕೊಟ್ಟು ಬಂದಿರ್ತಾನೆ. ಅಂಥವನಿಗೆ ಮೋಸ ಮಾಡ್ತಾರಂದರೆ ಇವರು ಈ ಇವರು ಹೇಗೆ ಸಾಯ್ತಾರಂದರೆ ಹೇಗೆ ಹುಳ ಬೀಳುತ್ತೆ ಇವರಿಗೆ. ಯಾಕಂದರೆ ದೇವರು ಪ್ರತಿಯೊಂದು ರೂಪದಲ್ಲಿ ಬರ್ತಾನೆ, ಪ್ರತಿಯೊಂದು ರೂಪವನ್ನು ನೋಡಿರ್ತಾನೆ. ಇವರು ಎಲ್ಲೋ ಒಂದು ಆಕ್ಸಿಡೆಂಟ್ ಆಗಿ, ಎಲ್ಲೋ ಇವರಿಗೆ ಒಂದು ಅಪಘಾತ ಆಗಿ, ಏನೋ ಒಂದು ಕಾಟ ರೂಪದಲ್ಲಿ ಇವರು ಆವಾಗ ನೆನೆಸುತ್ತಾರೆ, ನಾನೇನೋ ಮೋಸ ಮಾಡಿದ್ದೀನಿ, ನಾನೇನೋ ತಪ್ಪು ಮಾಡಿದ್ದೀನಿ, ನಾನೇನೋ ಒಂದು ವಚನ ಕೊಟ್ಟಿದ್ದೆ, ಆ ವಚನವನ್ನು ನಾನು ನಿಭಾಯಿಸಿಲ್ಲ, ಅವ್ರಿಗೇನೋ ಒಂದು ಕೊಡ್ತಕ್ಕಂಥ ದುಡ್ಡನ್ನು ಕೊಟ್ಟಿಲ್ಲ, ಅವ್ರು ಕೊಡ್ತಕ್ಕಂಥ ಬಂಗಾರದ ಆಭರಣ ಕೊಟ್ಟಿಲ್ಲ, ಕೊಡ್ತಕ್ಕಂಥ ವಸ್ತುಗಳನ್ನು ಕೊಟ್ಟಿಲ್ಲ. ಇದನ್ನೆಲ್ಲ ಕಳ್ಕೊಂಡ್ಮೇಲೆ ಅವ್ರಿಗೆ ಯಾವಾಗ ನೆನಪಾಗುತ್ತೆ, ಇವತ್ತು ನನ್ನ ಕೈಕಾಲು ಮುರಿದು ಬಿಟ್ಟಿದ್ದಾವೆ, ನಾನು ಬೆಡ್ದಲ್ಲಿದ್ದೀನಿ, ನನಗೆ ಹುಳ ಬೀಳ್ತಾ ಇದ್ದಾವೆ ಅನ್ನೋ ಮನೋಭಾವನೆ ಅವ್ರಿಗೆ ತಯಾರಾಗುತ್ತೆ. ವೀಕ್ಷಕರೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಸಮಾಜದಲ್ಲಿ ಒಂದು ಪ್ರವೃತ್ತಿ ಹೀಗಾಗಿಬಿಟ್ಟಿದೆ. ನಯವಂಚಕರು, ನಯವಿನಯದಿಂದ ಮಾತನಾಡುವವರು ಮೋಸಗಾರರು. ನೋಡಿ, ಅನೇಕ ಹರಿಕತೆ ಪುರಾಣಗಳನ್ನು ಓದಿ, ಸಾಹಿತ್ಯಗಳಲ್ಲಿ ಓದಿ, ಪ್ರತಿಯೊಂದು ಕಾವ್ಯ ಪುಸ್ತಕಗಳಲ್ಲಿ ಓದಿ, ಮುನ್ನುಡಿ ಬರೆದವರು ಸಹಿತ ಅದರಲ್ಲಿ ಬರೆದಿದ್ದಾರೆ. ಈ ಮುನ್ನುಡಿ ಬರೆದವರು ಸಹಿತ ಇವಾಗ ಹಿನ್ನುಡಿ ಬರೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನೀಚರು ಯಾವುದೇ ರೂಪವನ್ನು ತಳ್ಕೊಂಡ್ಬರ್ತಾರೆ, ಯಾವುದೇ ಒಂದು ಅಂಗಾಂಗಗಳನ್ನ ಪ್ರದರ್ಶಿಸ್ಕೊತ ಬರ್ತಾರೆ, ಯಾವುದೋ ಒಂದು ರೂಪ ಧಾರಣೆ ಮಾಡ್ಕೊಂಡ್ಬರ್ತಾರೆ. ಹೇಗೋ ಮಾಡಿ ಇವ್ರದ್ದು ಕೆಲಸ ಏನು ವಂಚನೆ, ಇವನಿಂದ ಏನಾಗಬೇಕಪ್ಪ ಕೆಲಸ, ಆ ಕೆಲಸವನ್ನು ಮಾಡಿಕೊಂಡು ತಮ್ಮ ಕೆಲಸವನ್ನು ಮುಗಿಸ್ಕೊಂಡು ಆಮೇಲೆ ಇವನ್ಯಾರು ಅಂತ ಆ ದೇವರಂತ ಪೂಜೆ ಮಾಡ್ತೀನಿ, ನಿಮ್ಮ ಫೋಟೋ ಕೊಡಿ ಸರ್, ನೀವು ನಮಗೆ ಉದ್ಯೋಗ ಕೊಡಿಸಿದ್ದೀರಾ, ಒಂದು ಜಾಬ್ ಕೊಡಿಸಿದ್ದೀರಾ, ಒಂದು ಒಳ್ಳೆ ನಮಗೆ ನೌಕರಿ ಕೊಡಿಸಿದ್ದೀರಾ, ನಿಮ್ಮ ನೌಕರಿಯಿಂದಲೇ ನಾವು ಇವತ್ತೊಂದು ತುತ್ತು ತಿಂತಾ ಇದ್ದೀವಿ, ನೀವು ದೇವರು ನಮಗೆ ನಿಮ್ಮ ಫೋಟೋ ಇಟ್ಟು ನಾವು ಪೂಜೆ ಮಾಡ್ತೀವಿ ಅಂದವ್ರು ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ಈ ನೀಚರು ಆ ಫೋಟೋಗೆ ಒಂದು ಮಾಲೆ ಹಾಕಿಬಿಡ್ತಾರೆ. ಅಂದ್ರೇನು, ಆ ಫೋಟೋ ಸತ್ತೋಯ್ತು, ಆ ಫೋಟೋನೇ ಇದ್ದವನು ಸತ್ತೋಗ್ಬಿಟ್ಟ, ಅಂತಿಮ ಸಂಸ್ಕಾರ ಅಂತ. ಇಂಥ ಒಂದು ಜೀಯಮಾನ, ಇಂಥ ಒಂದು ಜಾಯಮಾನ ಇದ್ದವರಿಗೆ ಈ ಎಚ್ಚರಿಕೆ ಗಂಟೆ ಏನು, ಯಾವಾಗಲೂ ಕೊಲ್ಲುವವನಿಗಿಂತ ಕಾಯುವನು ಮೇಲಂತೆ. ಆ ಕಾಯುವವನು ಅವನ ಮೇಲೆ ಇವರು ಪ್ರೀತಿ ವಿಶ್ವಾಸ ಇಡೋದಿಲ್ಲ, ಅವನ ಮೇಲೆ ಯಾವುದೋ ಒಂದು ಭರವಸೆಗಳನ್ನ ಇಡೋದಿಲ್ಲ. ಇವರಿಗೆ ಯಾವಾಗಲೂ ದುಡ್ಡಿನ ಆಮಿಷ, ಇವರಿಗೆ ವಾಮ ಮಾರ್ಗದಿಂದ ದುಡ್ಡು ಬರಬೇಕು, ತಂಟೆ ತಕರಾರದಿಂದ ದುಡ್ಡು ಬರಬೇಕು, ಯಾವುದೋ ಒಂದು ಮೋಸದಿಂದ ದುಡ್ಡು ಬರಬೇಕು. ಈ ಎಲ್ಲ ಮೋಸಘಾತಕ ಶಕ್ತಿಗಳಿಂದ ಇವರು ದುಡ್ಡು ಸಂಗ್ರಹಿಸಿ ಮಾಡಿಕೊಂಡು ಇವರು ಸ್ವತಃ ಪ್ರತಿಯೊಂದು ತಾವು ತಿನ್ನುತ್ತಿರುವ ತುತ್ತು ಸಹಿತ ನಾನು ಇವತ್ತು ಮೋಸದಿಂದ ತಿಂದಿದ್ದೇನೆ, ನಾನು ಪಡ್ಕೊಂಡ ವೇತನವನ್ನು ಇವತ್ತು ಮನೆಗೆ ತಂದು ಇವತ್ತು ಆಹಾರ ಧಾನ್ಯಗಳನ್ನ ಖರೀದಿಸ್ತಾ ಇದ್ದೇನೆ, ಯಾರ್ದೋ ಮನನೋಯಿಸಿ ಮೋಸ ಮಾಡಿದ ಇವತ್ತು ಈ ದುಡ್ಡನ್ನು ನಾನು ತಿಂತಾ ಇದ್ದೀನಿ ಅಂತ ಆ ನೀಚರು ತಿಳ್ಕೋಬೇಕು. ಆ ನೀಚರು ಯಾವಾಗಲೂ ತಿಳ್ಕೋಬೇಕು. ಮತ್ತು ಆ ನೀಚರಿಗೆ ಯಾವಾಗಲೂ ಕ್ಷಮೆ ಇಲ್ಲ. ಎಷ್ಟು ಬಣ್ಣದ ಮಾತುಗಳು, ಎಷ್ಟು ನಮ್ಮ ಆರೈಕೆ ಮಾಡೋದು, ಎಷ್ಟು ನಮ್ಮ ಹಿತನುಡಿಗಳ ಬಗ್ಗೆ ನಮ್ಮ ಬಗ್ಗೆ ವರ್ಣನೆ ಮಾಡುವುದು, ಆಮೇಲೆ ತಮ್ಮ ಕೆಲಸ ಆದಮೇಲೆ ಹೀನ ಬುದ್ಧಿ ತೋರಿಸೋದು, ಮುಂಗಲಿಯಾಗಿ ಬರೋದು, ಹಾವಾಗಿ ನಿಂದಿರೋದು. ಈ ನಾಗರ ಹೆಡೆ ಹಾವುಗಳನ್ನು ನೀವು ಜೀವಮಾನದಲ್ಲಿ ನೋಡ್ತಾ ಇದ್ದೀರಾ. ಜನಜೀವನದಲ್ಲಿ ಅಸ್ತವ್ಯಸ್ತ ಆಗ್ತಾ ಇದೆ. ಯಾರೂ ಇವತ್ತು ಸಮಾಧಾನದಿಂದಿಲ್ಲ. ಎಂಥ ಶ್ರೀಮಂತ ಇದ್ದರೂ ಅವನಿಗೆ ಯಾವುದೇ ಒಂದು ಮಾನಸಿಕ ತೊಂದರೆಯಿಂದ ಬಳಲ್ತಾ ಇದ್ದಾನೆ. ಈ ಎಲ್ಲ ಬಳಲಿಕೆಯಿಂದ ನಾವು ಪಾರಾಗಬೇಕಾದ್ರೆ ಕೊನೆಗೆ ಒಂದು ವಾಕ್ಯ ಬರುತ್ತೆ, ಏನು? ನಾನು ನನ್ನಷ್ಟಕ್ಕೆ ನಾನು, ನನ್ನದೇ ಆದಂಥ ಒಂದು ನನ್ನ ಪರಂಪರೆ, ನನ್ನ ಸಂಸ್ಕೃತಿ. ಅವಾಗ ಏನಾಗುತ್ತೆ, ನೆರೆಯವರು ಏನು ಮಾತಾಡ್ತಾರೆ, ಏನು ಅವನು ಯಾರ ಜೊತೆ ಚೆನ್ನಾಗಿದ್ದಾನೆ, ತನ್ನಷ್ಟಕ್ಕೆ ತಾನೇ ಇದ್ದಾನೆ. ಧಾರಾಳವಾಗಿ ಮಾತನಾಡಿದರೆ ಹೀಗೆ, ಧಾರಾಳವಾಗಿ ಹಚ್ಕೊಂಡ್ರೆ ಹೀಗೆ, ಹಚ್ಕೋಲಿಲ್ಲ ಅಂದರೆ ಅವನೇನು ಒಬ್ಬಂಟಿಗ, ಅವನೇನು ಯಾರ ಜೊತೆ ಸಂಬಂಧ ಇದ್ದಾನೆ, ಯಾರ ಜೊತೆ ಏನು ಸಂಪರ್ಕ ಇಲ್ಲ, ಏನೂ ಇಲ್ಲ ಅಂತ. ಇಂಥ ಮೋಸಘಾತಕರು ಅವರು ಬರುವಾಗ ನಮ್ಮ ಜೊತೆ ಯಾವ ರೂಪದಲ್ಲಿದ್ದರೂ ಅವರು ಸ್ನಾನ ಸಹಿತ ಮಾಡ್ತಿರಲಿಲ್ಲ ಅಂತ ತಿಳ್ಕೊಳ್ಳಿ. ಅವರಿಗೆ ಸ್ನಾನ ಮಾಡ್ಕೊಂಬರ್ಬೇಕಪ್ಪ, ಒಳ್ಳೆ ಬಟ್ಟೆ ಹಾಕೊಂಡು ಬರಬೇಕು, ಚೆನ್ನಾಗಿ ಕಾಣಬೇಕು ಅಂತ ನಾವು ತಿಳಿಸಿ ಹೇಳಿದಾಗ ಅವರು ಆವಾಗ ಪೇಸ್ಟ್ ಗಿಸ್ಟ್ ಯೂಸ್ ಮಾಡ್ತಿದ್ರು. ಅವ್ರಿಗೆ ಗೊತ್ತಿದ್ದಿರಲಿಲ್ಲ ಪೇಸ್ಟು, ಅವ್ರಿಗೆ ಸೋಪ್ ಅನ್ನೋದು ಗೊತ್ತಿರಲಿಲ್ಲ. ಎಂದೋ ಜಳಕ ಮಾಡಿ ಹೊಲಸು ಬಟ್ಟೆಗಳನ್ನ ಹಾಕ್ಕೊಂಡು ಬಂದು ಅವರಿಗೆ ಸುಧಾರಣೆ ಮಾಡಿದ್ದು ಕೆಲವರು. ಆ ಸುಧಾರಣೆ ಮಾಡಿದವರಿಗೆ ರಾಜ ಮಹಾರಾಜರ ಸಹಿತ ಪರಿಸ್ಥಿತಿಯಲ್ಲಿಯೂ ಇಂಥ ಒಂದು ನಿರ್ಮಾಣ ಆಗಿತ್ತಾ ಬಂದಿದೆ. ಯಾಕೆ ರಾಜ ಮಹಾರಾಜ ಒಂದು ಭಿಕ್ಷುಕಿಯನ್ನು ಮದುವೆ ಮಾಡ್ಕೋತಾನೆ. ಆ ಭಿಕ್ಷುಕಿ ಮದುವೆ ಮಾಡ್ಕೊಂಡ್ಮೇಲೆ ಆಕೆಯನ್ನು ತಂದು ಅರಮನೆಯಲ್ಲಿ ತಂದು ದೈನಂದಿನ ಆಕೆಯನ್ನು ವೈಭವಪೂರಿತ ಆಡಂಬರ ಗೋಡಂಬಿಗ ಪ್ರತಿಯೊಂದು ಪದಾರ್ಥಗಳನ್ನ ಆಕೆಗೆ ದೈನಂದಿನ ತಿನ್ನಿಸ್ತಾನೆ. ತಿನ್ನಿಸುವಾಗ ಆಕೆ ಪದೇ ಪದೇ ಬರ್ತಾ ಬರ್ತಾ ಸೊರಗ್ತಾ ಹೋಗ್ತಾಳೆ. ಆವಾಗ ರಾಜ ದರ್ಬಾರದಲ್ಲಿ ಒಂದು ಮೀಟಿಂಗ್ ಕರೀತಾನೆ. ನಾನು ಇವಳನ್ನು ಇಷ್ಟೊಂದು ಪ್ರತಿಯೊಂದು ಆಹಾರ ಯಾವುದೇ ಸತ್ವಭರಿತ ಆಹಾರವನ್ನು ತಿನ್ನಿಸ್ತಾ ಇದ್ರು ಸಹಿತ ಈಕೆ ಯಾಕೆ ಸೊರಗ್ತಾ ಇದ್ದಾಳೆ ಅಂತ ದರ್ಬಾರದಲ್ಲಿ ಕೇಳ್ತಾನೆ. ಆವಾಗ ಎಲ್ರಿಗೂ ಇದರ ಬಗ್ಗೆ ವಿಚಾರಣೆ ಮಾಡಬೇಕು. ಒಬ್ಬ ನೇಮಿಸ್ತಾನೆ, ಇದನ್ನು ನೀನು ಎನ್ಕ್ವೈರಿ ಮಾಡಿ ನನಗೆ ರಿಪೋರ್ಟ್ ಕೊಡಬೇಕು ಅಂತ. ಆಮೇಲೆ ಹೇಳ್ತಾನೆ, ಎಂಟು ದಿನ ಐತೆ, ಮೂರು ದಿನ ಆಗುತ್ತೆ, ಆರು ದಿನ ಆಗುತ್ತೆ, ಏಳು ದಿನ ಆಗುತ್ತೆ, ಎಂಟು ದಿನ ಆಗುತ್ತೆ. ಎಂಟು ದಿನ ಆದಮೇಲೆ ಒಬ್ಬ ಮಂತ್ರಿ ನನಗೆ ಹೊಳೆದಿದೆ ಇದ್ರ ಉಪಾಯ ಸರ್, ನಾನು ಹೇಳ್ತೀನಿ ಮಹಾರಾಜರೇ, ನೀವು ಆಜ್ಞೆ ಮಾಡಿದರೆ ನಾನು ಹೇಳ್ತೀನಿ ಅಂತ. ಹೇಳಪ್ಪ, ನಿನಗೆ ನಾನು ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾನೆ ಮಹಾರಾಜ. ಅವಾಗ ಹೇಳ್ತಾನೆ ಅವನು, ಇದು ಮನೆ ಮನೆ ಭಿಕ್ಷೆ ಬೇಡಿ ತಿಂದದ್ದು ವ್ಯಕ್ತಿ. ಈ ಮಹಿಳೆ ಪ್ರತಿಯೊಂದು ಮನೆಗೆ ಭಿಕ್ಷೆ ಬೇಡಿ ಬೇಡಿ ತಿಂದವಳು. ಆ ಬೇಡಿ ತಿಂದದ ಪ್ರತಿಯೊಂದು ಆಹಾರದಿಂದ ಆಕೆ ಕೊಬ್ಬನ್ನ ಮೊಟ್ಟೆ ಮಾಡ್ಕೊಂಡಿದ್ಲು. ನೀವು ಇಲ್ಲಿ ತಂದು ಆಕೆಗೆ ರಾಜಮನೆತನದ ಊಟವನ್ನು ಕೊಡ್ತಾ ಇದ್ದೀರಾ, ಅದಕ್ಕೆ ಆಕೆ ಸೊರಗಿದಾಳೆ. ಆಕೆಯನ್ನು ಒಂದು ತಿಂಗಳು ಬಿಟ್ಟು ಬಿಡಿ, ಊರಲ್ಲಿ ಯಾವುದೇ ಒಂದು ವೇಷ ರೂಪಧಾರಣೆ ಮಾಡಿ ಆಕೆ ಮತ್ತೆ ನೋಡಿ ಹೇಗೆ ದಷ್ಟಪುಷ್ಟ ಆಗ್ತಾಳೆ ಅಂತ ಹೇಳ್ತಾಳೆ. ಆ ರೀತಿ ರಾಜ ಆಜ್ಞೆ ಮಾಡ್ತಾನೆ, ಆಕೆಯನ್ನು ಕಳಿಸ್ತಾನೆ. ಒಂದು ತಿಂಗಳ ಬೇರೆ ರೂಪ ಹಾಕೊಂಡು ಮನೆ ಮನೆ ಭಿಕ್ಷೆ ಬೇಡಮ್ಮ ಅಂತೆ. ಆಕೆ ಮನೆ ಮನೆ ಭಿಕ್ಷೆ ಬೇಡಿ ಎಲ್ಲ ಸತ್ವಭರಿತ ಆಹಾರವನ್ನು ತಿನ್ಕೋತಾ ಹೋಗ್ತಾಳೆ.
ಹೋದಾಗ ವಾಪಸ್ಸು ಮತ್ತೆ ಅರಮನೆಗೆ ಬಂದಾಗ ರಾಜ ಬೆರಗಾಗ್ತಾನೆ, ಏನು ಇದು ಈ ಪರಿಸ್ಥಿತಿ ಆಗಿಬಿಟ್ಟಿದೆಯಲ್ಲ. ನಿಜ ಹೇಳಿದ ಆ ಮಂತ್ರಿಗೆ ಬಹುಮಾನ ಕೊಡ್ತಾನೆ. ಈ ತಿರುಕನ ಕನಸು ಕಂಡವರು, ದಿಢೀರ್ ಶ್ರೀಮಂತ ಆಗೋ ಕನಸು ಕಂಡವರು, ಯಾವುದೇ ರೀತಿಯ ವಾಮ ಮಾರ್ಗದಿಂದ ದುಡ್ಡನ್ನು ಗಳಿಸೋರು, ಒಬ್ಬನಿಗೆ ಮೋಸ ಮಾಡಿ ನಾನು ಬದುಕುವವನು, ಇಂಥದ್ದೆಲ್ಲ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಪರಿಸ್ಥಿತಿ ನಿರ್ಮಾಣ ಆಗುವಾಗ ಈ ಪರಿಸ್ಥಿತಿಯಲ್ಲಿ ಇವ್ರು ಹೇಗೆ ಬದುಕ್ತಾರೆ, ಹೇಗೆ ಇವರು ಜನಜೀವನ ಮಾಡ್ತಾರೆ? ನಾನೊಬ್ಬ ಮೋಸ ಮಾಡಿದ್ದೀನಿ, ಒಬ್ಬರ ಮನಸ್ಸು ನೋಸಿದ್ದೀನಿ, ಅವ್ರ ಹಣ ತಿಂದಿದ್ದೀನಿ, ಅವ್ರಿಗೆ ಕೊಡ್ತಕ್ಕಂಥ ಒಂದು ಬಾಬ್ತನ್ನು ಆಸ್ತಿಯಲ್ಲಿ ಪಾಲು ಸಹಿತ ಕೊಟ್ಟಿಲ್ಲ, ಆ ಪಾಲನ್ನು ಸಹಿತ ಕೊಡಬೇಕು, ಪ್ರತಿಯೊಂದು ಹಣದ ವ್ಯವಹಾರದಲ್ಲಿ ನಾನು ಮೋಸ ಮಾಡಿದ್ದೀನಿ. ಅದನ್ನಾದರೂ ತಿಳ್ಕೊಬೇಕಲ್ಲ. ತುತ್ತು ತಿನ್ನುವಾಗ ತಿಳ್ಕೊಳ್ಳಲ್ಲ ಇವರು, ಅವರು ತಿಳ್ಕೊಳ್ಳೋ ಶಕ್ತಿ ಇರೋಲ್ಲ. ಯಾಕಂದರೆ ಹರಾಮಿ ರಕ್ತನೇ ಅವರ ಮ ಶರೀರದಲ್ಲಿರುತ್ತೆ. ಹರಾಮಿ ರಕ್ತ ಅಂದರೆ ಏನು? ಶನಿ ಸಂತಾನ ಅಂತ ನಾವು ಹೇಳಿದ್ದೀವಿ, ಅದಕ್ಕೆ ಟೈಟಲ್ ಇಟ್ಟಿದ್ದೀವಿ ಶನಿ ಸಂತಾನ. ಇಂಥ ಶನಿ ಸಂತಾನಗಳು ನಿಮ್ಮ ಹತ್ರನೂ ಬರ್ಬೋದು, ಎಚ್ಚರಿಕೆ ರೀ ವೀಕ್ಷಕರೇ. ಯಾವುದೇ ಒಂದು ದೊಡ್ಡ ಹುದ್ದೆಯಲ್ಲಿ ಇರ್ಬೋದು ನೀವು, ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ ಒಂದು ದೊಡ್ಡ ಅಧಿಕಾರಿ ಇರ್ಬೋದು, ಯಾವುದೇ ಒಂದು ಉದ್ಯೋಗಪತಿ ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ನಿಮ್ಮ ಹತ್ರ ಇಂಥ ಸೋಂಗ ಹಾಕುವ ಬರುವ ನೀಚರಿಗೆ ಯಾವಾಗಲೂ ಹಚ್ಕೋಬೇಡಿ. ಇವರು ಎಲ್ರಿಗೂ ಮೋಸ ಮಾಡೋರು. ಇಂಥ ಮೋಸ ಮಾಡುವವರು ಎಲ್ಲಿಯೂ ಇಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿಯೂ ಇದ್ದಾರೆ, ನಮ್ಮ ಅಕ್ಕಪಕ್ಕದಲ್ಲಿಯೂ ಇದ್ದಾರೆ. ಹುಷಾರು ವೀಕ್ಷಕರೇ, ಈ ಎಚ್ಚರಿಕೆಯಿಂದಿರಿ. ಇದೊಂದು ಎಪಿಸೋಡು ಮನದಾಳದ ಮಾತನ್ನು ಹೇಳಿದ್ದೇನೆ. ಇದೊಂದು ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ಇದನ್ನು ಪ್ರಸಾರ ಆಗಬೇಕು, ಜನ ಇದನ್ನು ವೀಕ್ಷಣೆ ಮಾಡಬೇಕು, ವೀಕ್ಷಣೆ ಮಾಡ್ಕೊಂಡು ಅರ್ಥ ಮಾಡ್ಕೋಬೇಕು, ಇದು ಏನಿದೆ ಇದರಲ್ಲಿ ಅರ್ಥ, ಈ ಅರ್ಥದ ಪ್ರಕಾರ ನಾವು ನಡೆಯಬೇಕು. ಇಂಥ ಜನ ಯಾವುದೇ ಒಂದು ಸೋಗ ಹಾಕ್ಕೊಂಡು ಬರ್ತಾರೆ ಅಂತ ಮೋಸಗಾರಿಗೆ ಯಾವುದೇ ಸಹಾಯ ಸಹಕಾರ ಮಾಡಬಾರ್ದು ಅನ್ನೋದು ಒಂದು ತೀರ್ಮಾನ ತಗೋಬೇಕು. ಅವರು ಮುಂದಿನ ಗತಿ ಅವರಿಗೆ ಆಘಾತ ಕಾದಿದೆ, ಅವರು ಹಾಳಾಗೋದಂತೂ ನಿಶ್ಚಿತ. ಅವರು ಭಿಕ್ಷೆ ಬೇಡ್ತಾ ಹೋಗೋದು, ಅವರು ಎಲ್ಲ ಒಂದು ಅಪಘಾತದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಈ ನೋವನ್ನು ಅನುಭವಿಸಿದಾಗ ಆವಾಗ ನೆನಪಿಗೆ ಬರುತ್ತಾರೆ ಆ ದೇವರ ರೂಪದ ಆ ಫೋಟೋ ಹಚ್ಚಿ ಪೂಜೆ ಮಾಡುವ ಆ ದೇವರು ಯಾರು ಅಂದಾಗ ಆವಾಗ ಅವರಿಗೆ ಬರೋದು ಶಾಪ ಒಂದೇ, ನರಳು ನನ್ನ ಮಗನೇ ಹಾಳಾಗಿ ಹೋಗ್ತೀಯ ಅಂದಂಗೆ ಈಗಾಗುತ್ತೆ. ಇದು ಒಂದು ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ಒಂದು ಸಂದೇಶ ಸಾರ್ತಾ ಇದ್ದೀನಿ ವೀಕ್ಷಕರೇ. ಇದನ್ನು ದಯವಿಟ್ಟು ವೀಕ್ಷಿಸಿ, ಸಮಾಧಾನದಿಂದ ವೀಕ್ಷಿಸಿ. ಇದು ಇಷ್ಟ ಆದರೆ ನಿಮಗೂ ಇಂಥದ್ದೊಂದು ಮೋಸಗಾರ ನಿಮ್ಮಲ್ಲಿಯೂ ನಿಮ್ಮ ಜೀವನದಲ್ಲಿ ಬಂದು ನಿಮಗೆ ಮೋಸ ಮಾಡಿದರೆ ಅದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಸುದ್ದಿ ಸತ್ಯ ಘಟನೆ ಆಗಿದ್ದು ಅದನ್ನು ನೀವು ಯಾವ ರೂಪದಲ್ಲಿ ನನಗೆ ತಿಳಿಸ್ತೀರಾ ಅದನ್ನು ತಿಳಿಸಿ, ಅದಕ್ಕೆ ನಮ್ಮ ಬೆಂಬಲವಿದೆ ವೀಕ್ಷಕರೇ. ಇವತ್ತಿನ ಇದು ಸಣ್ಣ ಒಂದು ಕಿರು ಕತೆ ರೂಪದಲ್ಲಿ ಒಂದು ಎಪಿಸೋಡ್ ಹೇಳ್ತಾ ಇದ್ದೀನಿ. ಮತ್ತೆ ನಾಳೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.